Kichcha Sudeep ನಟನೆಯ ಮ್ಯಾಕ್ಸ್ ಭರ್ಜರಿಯಾಗಿ ಎರಡನೇ ವಾರದತ್ತ ಮುನ್ನುಗ್ತಾ ಇದೆ. ಈ ವರ್ಷದ ಸೂಪರ್ ಹಿಟ್ ಕನ್ನಡ ಸಿನಿಮಾಗಳ ಸಾಲಿನಲ್ಲಿ ಮೊದಲ ಸ್ಥಾನಕ್ಕೇರಿದೆ. ಚಿತ್ರಕ್ಕೆ ಪ್ರೇಕ್ಷಕರಿಂದ ಅದ್ಭುತವಾದ ರೆಸ್ಪಾನ್ಸ್ ಸಿಕ್ಕಿದ್ದು, ಕಿಚ್ಚನ ಮ್ಯಾಕ್ಸಿಮಮ್ ಮನರಂಜನೆಗೆ ಸಿನಿ ರಸಿಕರು ಫಿದಾ ಆಗಿದ್ದಾರೆ. ಫಸ್ಟ್ ವೀಕೆಂಡ್ ಮುಗಿಸಿ ಸೋಮವಾರ ಪರೀಕ್ಷೆ ದಾಟಿ ಮ್ಯಾಕ್ಸ್ ಸದ್ದು ಮಾಡ್ತಿದ್ದಾನೆ. Vijay Karthikeyan ನಿರ್ದೇಶನದ ಮ್ಯಾಕ್ಸ್ ಸಿನಿಮಾ ಕ್ರಿಸ್ಮಸ್ ಸಂಭ್ರಮದಲ್ಲಿ ಅಂದ್ರೆ ಡಿಸೆಂಬರ್ ಇಪ್ಪತ್ತೈದಕ್ಕೆ ರಿಲೀಸ್ ಆಗಿತ್ತು. ಒಂದೇ ರಾತ್ರಿಯಲ್ಲಿ ನಡೆಯುವ ಕತೆ ಪ್ರೇಕ್ಷಕರನ್ನ ಎಂಟರ್ಟೈನ್ ಮಾಡಿತ್ತು. ಆಕ್ಷನ್ ಅದಕ್ಕೆ ದೊಡ್ಡ ಶಕ್ತಿಯಾಗಿದೆ. ಬಹಳ ದಿನಗಳ ಬಳಿಕ ಕಿಚ್ಚನನ್ನ ರಗಡ್ ಅವತಾರದಲ್ಲಿ ಕಣ್ತುಂಬಿಕೊಂಡು ಅಭಿಮಾನಿಗಳು ಖುಷಿಯಾಗಿದ್ದಾರೆ. ಲಾಜಿಕ್ ಎಲ್ಲ ಪಕ್ಕಕ್ಕಿಟ್ಟು ಸಿನಿಮಾ ನೋಡಿ ಎಂಜಾಯ್ ಮಾಡ್ತಾ ಇದ್ದಾರೆ. ಮೊದಲ ದಿನವೇ ಮ್ಯಾಕ್ಸ್ ಸಿನಿಮಾ ಅಂದಾಜು ಹದಿನಾಲ್ಕರಿಂದ ಹದಿನೈದು ಕೋಟಿ ರೂಪಾಯಿ ಗ್ರಾಸ್ ಕಲೆಕ್ಷನ್ ಮಾಡಿತ್ತು. ಬಳಿಕ ಡಿಸೆಂಬರ್ ಇಪ್ಪತ್ತೆಂಟರಂದು ಒಳ್ಳೆ ಗಳಿಕೆ ಆಗಿತ್ತು. ಶನಿವಾರ ಭಾನುವಾರ ಸಿನಿಮಾ ಭರ್ಜರಿ ಸೌಂಡ್ ಮಾಡಿತ್ತು. ಆದರೆ ಸೋಮವಾರ ಅಂದರೆ ನಿನ್ನೆ ಕೊಂಚ ಡಲ್ ಆಗಿದೆ. ವಾರದ ದಿನ ಆಗಿರೋದ್ರಿಂದ ಸಹಜವಾಗಿ ಈ ರೀತಿ ಆಗುತ್ತೆ. ಜನ ರಜೆ ಮುಗಿಸಿ ಕೆಲಸ ಕಾರ್ಯಗಳತ್ತ ಮುಖ ಮಾಡ್ತಾರೆ. ಹಾಗಾಗಿ ಎಲ್ಲ ಚಿತ್ರಗಳ ವಿಚಾರದಲ್ಲೂ ಇದು ಸರ್ವೇ ಸಾಮಾನ್ಯ. ಹೊಸ ವರ್ಷದ ಸಂಭ್ರಮದಲ್ಲಿ ಮ್ಯಾಕ್ಸ್ ಸಿನಿಮಾ ಗಳಿಕೆ ಹೇಗಿರುತ್ತೆ ಎಂದು ಕಾದು ನೋಡಬೇಕಾಗಿದೆ. ಇನ್ನು ಮ್ಯಾಕ್ಸ್ ಬಿಡುಗಡೆಗೂ ಐದು ದಿನ ಮುನ್ನ you I cinema ತೆರೆಗೆ ಬಂದಿತ್ತು. ಮಿಶ್ರ ಪ್ರತಿಕ್ರಿಯೆ ಸಿಕ್ಕರೂ ಚಿತ್ರಕ್ಕೆ ಒಳ್ಳೆ ಓಪನಿಂಗ್ ಸಿಕ್ಕಿತ್ತು. ಫಸ್ಟ್ ವೀಕೆಂಡ್ ದಾಖಲೆಯ ಗಳಿಕೆ ಮಾಡಿತ್ತು. ಆದರೆ max release ಬಳಿಕ you I ಸದ್ದು ಕೊಂಚ ಕಮ್ಮಿಯಾಗಿದೆ. ನೆಟ್ ಕಲೆಕ್ಷನ್ ವಿಚಾರದಲ್ಲಿ ಆರು ದಿನಕ್ಕೆ ಮ್ಯಾಕ್ಸ್ ಸಿನಿಮಾ you I ಚಿತ್ರವನ್ನ ಹಿಂದಿಕ್ಕಿದೆ. ಒಂದಷ್ಟು ವರದಿಗಳ ಪ್ರಕಾರ ಆರು ದಿನಕ್ಕೆ ಮ್ಯಾಕ್ಸ್ ಸಿನಿಮಾ ಭಾರತದಲ್ಲಿ ಮೂವತ್ತು ಪಾಯಿಂಟ್ ಒಂದು ಐದು ಕೋಟಿ ರೂಪಾಯಿ ನೆಟ್ ಕಲೆಕ್ಷನ್ ಮಾಡಿದೆಯಂತೆ. You I cinema ಹನ್ನೊಂದನೇ ದಿನಕ್ಕೆ ಮೂವತ್ತು ಪಾಯಿಂಟ್ ಹತ್ತು ಕೋಟಿ ರು ಮಾತ್ರ ಗಳಿಸಿದೆ. ಆರನೇ ದಿನವಾದ ಸೋಮವಾರ ಮ್ಯಾಕ್ಸ್ ಎರಡು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಕ್ರಿಸ್ಮಸ್ ಹಬ್ಬದ ದಿನ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗಿತ್ತು. ರಜೆಯ ಕಾರಣಕ್ಕೆ ದೊಡ್ಡ ಓಪನಿಂಗ್ ಸಿಕ್ಕಿತ್ತು. ಮರುದಿನ ಯಾವುದೇ ರಜೆ ಇಲ್ಲದ ಕಾರಣ ಮತ್ತೆ ಗಳಿಕೆ ಕಮ್ಮಿಯಾಗಿತ್ತು. ಇಪ್ಪತ್ತೇಳರ ಸರ್ಕಾರಿ ರಜೆ ದಿನ ಮತ್ತೆ ಚೇತರಿಕೆ ಕಂಡಿತ್ತು. ಬಳಿಕ ವೀಕೆಂಡ್ ಕಲೆಕ್ಷನ್ ಸಖತ್ತಾಗಿ ಆಗಿತ್ತು. ಇನ್ನು ಭಾನುವಾರ ಸಿನಿಮಾ ಅಕ್ಷರಶಃ ಬಾಕ್ಸ್ ಆಫೀಸ್ ಶೇಕ್ ಮಾಡಿತ್ತು. ಹಾಗಾಗಿ ಸೋಮವಾರ ಸಿಂಗಲ್ ಸ್ಕ್ರೀನ್ಗಳಲ್ಲಿ ರೆಸ್ಪಾನ್ಸ್ ಕಮ್ಮಿಯಾಗಿತ್ತು. ಆದರೂ ಮಲ್ಟಿಪ್ಲೆಕ್ಸ್ಗಳಲ್ಲಿ ಮ್ಯಾಕ್ಸ್ ಮ್ಯಾಜಿಕ್ ನಡೀತಾ ಇದೆ. ಇನ್ನು ಮ್ಯಾಕ್ಸ್ ಸಿನಿಮಾ ಸಕ್ಸಸ್ ಚಿತ್ರತಂಡಕ್ಕೆ ಖುಷಿ ತಂದಿದೆ. ಸಕ್ಸಸ್ ಮೀಟ್ ಮಾಡಿ Sudeep ಮಾತನಾಡಿದ್ದಾರೆ. ಇನ್ನು ವಿಜಯ ಯಾತ್ರೆಗೂ ಚಿತ್ರತಂಡ ಮುಂದಾಗಿದೆ. ನಗರದ ನರ್ತಕಿ ಚಿತ್ರಮಂದಿರದಿಂದ ಯಾತ್ರೆ ಆರಂಭ ಆಗಲಿದೆ. ಸಿನಿಮಾ ಮೇಲೆ ಪ್ರೇಕ್ಷಕರು ತೋರಿದ ಪ್ರೀತಿಗೆ ಧನ್ಯವಾದ ತಿಳಿಸಲು Sudeep ಮುಂದಾಗಿದ್ದಾರೆ. ಹಾಗೆ ಒಂದಷ್ಟು ವರ್ಷಗಳ ಕಾಲ ಅವರು ಥಿಯೇಟರ್ಗೆ ಕಾಲಿಡ್ತಾ ಇರಲಿಲ್ಲ. ಆದರೆ ಇವತ್ತು ಪತ್ನಿಯ ಜೊತೆ ನರ್ತಕಿ ಥಿಯೇಟರ್ಗೆ ಅವರು ಕಾಲಿಟ್ಟಿದ್ದಾರೆ. ಮ್ಯಾಕ್ಸ್ ಸಿನಿಮಾವನ್ನ ಪತ್ನಿ ಒಟ್ಟಿಗೆ ಜನರ ಒಟ್ಟಿಗೆ ಕಣ್ತುಂಬಿಕೊಳ್ತಾ ಇದ್ದಾರೆ.